ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಟಾಟಾ I P ಎಲ್ನ ಆಕ್ಷನ್ನು ಇದೇ ಡಿಸೆಂಬರ್ ತಿಂಗಳಲ್ಲಿದೆ. ಎರಡು ದಿನಗಳ ಮುಂಚೆ ಎಲ್ಲ ರೀತಿಯ ರೂಲ್ಸ್ಗಳನ್ನು ಕೂಡ ಅನೌನ್ಸ್ಮೆಂಟ್ ಮಾಡಿದರು. ಅದರಲ್ಲಿ ಒಂದು ರೂಲ್ಸ್ ಆಗಿತ್ತು ರೈಟ್ ಟು ಮ್ಯಾಚ್ ಕಾರ್ಡ್. ಈ ರೂಲ್ಸ್ನ ಬಗ್ಗೆ ಎಲ್ಲರಿಗೂ ಒಂದಿಷ್ಟು ಕನ್ಫ್ಯೂಷನ್ ಇದೆ ಅಂತ ಹೇಳ್ಬೋದು. ಇದನ್ನು ಯಾವ ರೀತಿ ಯೂಸ್ ಮಾಡ್ಬೋದು, ಅದೇ ರೀತಿ ರೈಟ್ ಟು ಕಾರ್ಡ್ ಮ್ಯಾಚ್ ಅಂದರೆ ಏನು ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮಗಲ್ಲೇ ಈಗಾಗಲೇ ಗೊತ್ತಿರೋ ಹಾಗೆ ರೈಟ್ ಟು ಮ್ಯಾಚ್ ಕಾರ್ಡ್ ಏನಪ್ಪ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಆಕ್ಷನ್ ಆಯಿತು. ಈ ಆಕ್ಷನಲ್ಲಿ ಆರ್ ಸಿ ಬಿ ತಂಡ ರಿಟರ್ನ್ ಮಾಡಿದ್ದು ಎ ಬಿ ಡಿವಿಲಿಯರ್ಸ್ ಮತ್ತು ವಿರಾಟ್ ಕೊಹ್ಲಿ ಅವ್ರನ್ನ ಡೆ ರಿಟರ್ನ್ ಮಾಡಿದರು. ಇನ್ನು ನಮ್ಮ ಯುಜ್ವೇಂದ್ರ ಚಹಲ್ ಆಗಿರಲಿ, ಹಾ ಸರ್ಫರಾಜ್ ಖಾನ್ ಆಗಿರಲಿ, ಇವರನ್ನ ಹೇಗಪ್ಪ ಬೈ ಮಾಡಿದ್ರು, ರೀ ಬೈ ಮಾಡಿದ್ರು ಅಂತ ಯೋಚನೆ ಮಾಡಿದ್ರೆ, ಮುಂಬೈ ತಂಡ ಪರ್ಚೇಸ್ ಮಾಡಿತ್ತು ಚಹಲ್ನವ್ರನ್ನ. ಅಲ್ಲಿ ಎಷ್ಟು ಕೋಟಿಗೆ ಅಪ್ಪ ಅಂದರೆ ಆರು ಕೋಟಿಗೆ ಪರ್ಚೇಸ್ ಮಾಡಿತ್ತು. ಅದಾದ ನಂತರ ಆರ್ ಸಿ ಬಿ ಅವರು ರೈಟ್ ಟು ಮ್ಯಾಚ್ ಕಾರ್ಡ್ ಅಂದರೆ ಈ ಕಾರ್ಡ್ ಒಂದು ಕಾರ್ಡ್ ಇರುತ್ತೆ, ಅದನ್ನು ಎತ್ತಿದ ತಕ್ಷಣ ಆಕ್ಷನಲ್ಲಿ ಇವರು ನಮ್ಮ ತಂಡಕ್ಕೆ ಮತ್ತೆ ರೀಬೈ ಆಗಿದ್ದಾರೆ ಅನ್ನೋ ಒಂದು ಸೂಚನೆಯೊಂದಿಗೆ ನಮ್ಮ ತಂಡಕ್ಕೆ ವಾಪಸ್ ಬರ್ತಾರೆ. ಆದರೆ ಈ ಸಲ ಈ ರೂಲ್ಸ್ ಇರೋದಿಲ್ಲ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇದರಿಂದ ಎಕ್ಸಾಂಪಲ್ ಒಂದು ಎರಡು ಟೀಮ್ಗಳು ಸುಮಾರು ಹೊತ್ತು ಆಕ್ಷನಲ್ಲಿ ಆಡ್ತಾನೆ ಇರ್ತಾರೆ, ಇವ್ರು ಬೇಕು ಅವ್ರು ಬೇಕಂತ. ಎಕ್ಸ ಎಕ್ಸಾಂಪಲ್ಲು ನಿಮಗೆ ಲಾಸ್ಟ್ ವರ್ಷ ಕೆ ಕೆ ಮತ್ತು ಗುಜರಾತ್ ಟೈಟನ್ಸು ಇಪ್ಪತ್ನಾಲ್ಕು ಕೋಟಿ ತನಕನೂ ಬಿಡ್ ಮಾಡಿದ್ರು ಮಿಚೆಲ್ ಸ್ಟಾರ್ಕಿಗೆ. ಆ ರೀತಿ ಮೆಗಾ ಆಕ್ಷನಲ್ಲಿ ಆಗಬಾರ್ದು, ಎಲ್ಲರಿಗೂ ಒಂದು ನ್ಯಾಯಯುತ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಬಿ ಸಿ ಸಿ ಒಂದು ನಿರ್ಧಾರನ ಮಾಡಿದ್ದಾರೆ. ಏನಪ್ಪ ನಿರ್ಧಾರ ಅಂತ ನೋಡ, ಎಲ್ಲ ಸೇಮ್ ಟು ಸೇಮ್ ಇರುತ್ತೆ, ಆದರೆ ಒಂದು ಚೇಂಜಸ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಎಕ್ಸಾಂಪಲ್, ನಮ್ಮ ಆರ್ ಸಿ ಬಿ ತಂಡ ವಿಲ್ ಜಾಕ್ಸನ್ನ ಬಿಟ್ಟರು ಅಂದ್ಕೊಂಡ್ರು ಕೂಡ ಆಕ್ಷನಲ್ಲಿ ಅವ್ರು ಬರ್ತಾರೆ. ಆಕ್ಷನಲ್ಲಿ ಬಂದಾಗ ಆರ್ ಸಿ ಬಿ ತಂಡ ಬಿಡ್ ಮಾಡ್ತಿದ್ರು ಕೂಡ ಬೇರೆ ಮುಂಬೈ ಮತ್ತು ಸಿ ಎಸ್ ಕೆ ಬಿಡ್ ಮಾಡ್ತಾರೆ. ಈ ಎರಡು ಟೀಮ್ಗಳಲ್ಲಿ ಒಂದು ಟೀಮು ಈ ಒಂದು ಆಕ್ಷನಲ್ಲಿ ಗೆಲ್ಲತ್ತೆ, ಗೆದ್ದು ಸೋಲ್ಡು ಕೂಡ ಆಗತ್ತೆ. ಆದರೆ ಇಲ್ಲಿ ಆರ್ ಸಿ ಬಿನ ಕೇಳ್ತಾರೆ, ನೀವು ಆಕ್ಷನಲ್ಲಿ ಇವ್ರನ್ನ ಪರ್ಚೇಸ್ ಮಾಡ್ತೀರಾ, ಪರ್ಚೇಸ್ ಮಾಡೋದಾದರೆ ಮುಂಬೈಗೆ ಒಂದು ಆಪ್ಷನ್ನ ಕೊಡ್ತಾರೆ. ಇಲ್ಲಿ ಮುಂಬೈ ಮತ್ತು ಆರ್ ಸಿ ಬಿಗೆ ಒಂದು ಆಪ್ಷನ್ನ ಕೊಡ್ತಾರೆ. ನೀವು ಮುಂಬೈಯವರು ಈ ಅಮೌಂಟ್ನ ರೈಸ್ ಮಾಡ್ಬೋದು, ರೈಸ್ ಮಾಡಿಬಿಟ್ಟು ನೀವು I P ಎಲ್ನಲ್ಲಿ ಈ ಥರ ಮಾಡ್ಬ ಅಂದರೆ ಮತ್ತೆ ತಗೋಬೋದು ಅಂತ. ಅದರಲ್ಲಿ ಆರ್ ಸಿ ಬಿನೂ ಕೂಡ ಈಕೆ ಆಕ್ಷನಿಗೆ ಬರಬಹುದು ಅಂತ ರೂಲ್ಸ್ ಇದೆ ಅಂತಲೇ ಹೇಳ್ಬೋದು. ಇದು ಹೊಸ ರೂಲ್ಸ್, I P ಎಲ್ನ ಹೊಸ ರೂಲ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಈ I P ಎಲ್ನ ಹೊಸ ರೂಲ್ಸಿಂದ ಎಲ್ಲ ಟೀಮ್ಗಳಿಗೂ ಕೂಡ ತುಂಬ ಈಸಿ ಆಗ್ತಾ ಇದೆ ಅಂತ ಹೇಳ್ಬೋದು. ಟೋಟಲ್ ಆಗಿ ಯಾ ಎಲ್ಲ ಟೀಮ್ಗಳು ಕೂಡ ಎಷ್ಟು ಆರ್ ಟಿ ಎಮ್ ಇಟ್ಕೊಂಡು ಹೋಗ್ತಾರೋ ಅದು ಅದ್ರ ಅವ್ರಿಗೆ ಲಾಭ ಆಗುತ್ತೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಆರ್ ಸಿ ಬಿ ಎಷ್ಟು ಆರ್ ಟಿ ಎಮ್ನ ಇಟ್ಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.